ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊಳಕೆ ಕಾಳಿನ ಒಂದು ಹುಳಿ ಸಾರು ಮಾಡ್ತಿದ್ದೀನಿ. ಎಲ್ಲ ಥರದ ಮೊಳಕೆ ಕಟ್ಟಿದ್ದೀನಿ. ಬಟಾಣಿ, ಕಡಲೆಕಾಳು, ಅವರೆಕಾಳು, ಹುರುಳಿಕಾಳು, ಇದು ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳು. ಇದು ಬೇಗ ಬೇಯುತ್ತೆ, ಇದು ಬೇಗ ಬೇಯಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಸಪ್ರೇಟಾಗಿ ಬೇ ಮೊಳಕೆ ಕಟ್ಕೊತೀನಿ ಯಾವಾಗ್ಲೂ. ಅದಕ್ಕೆ ಇದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಒಂದು ಕಲ್ಲು ಉಪ್ಪು ಹಾಕ್ತೀನಿ, ಒಂದು ಕಡ್ಲಿ ಅಂತ. ಒಂದೆರಡು ವಿಷಲ್ ಹಾಕ್ಸ್ಬೇಕು ಇದಕ್ಕೆ. ಮೊಳಕೆ ಬರಲಿಲ್ಲ ಅಂತಂದರೆ ಕಾಳುಗಳು ಸ್ವಲ್ಪ ಬೇಯಲ್ಲ. ಈ ಮೊಳಕೆ ಬಂದಿರೋ ಕಾಳು ಬೇಗ ಬೆಂದ್ಬಿಡುತ್ತೆ. ಅದಕ್ಕೆ ಕಡಲೆಕಾಳು ಮತ್ತು ಅವರೆಕಾಳು, ಹುರುಳಿಕಾಳು, ಬಟಾಣಿ ಇಷ್ಟನ್ನು ನಾನು ಹಾಕಿ ಕುಕ್ಕರಲ್ಲಿ ಎರಡು ಸಲ ವಿಷಲ್ ಕೂಗಿಸ್ತೀನಿ. ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸಲ್ಲ ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳನ್ನು. ನಾವು ಯಾವುದೇ ಮೊಳಕೆ ಕಟ್ಟಿ ಸಾಂಬಾರಾಗಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಾದ್ರೆ ನಾವು ಎರಡು ದಿವಸ ಇಟ್ಕೊಂಡು ಊಟ ಮಾಡ್ಬೋದು. ಅದೇ ಬೇಳೆ ಸಾರು ಊಟ ಮಾಡೋಕ್ಕೆ ಆಗಲ್ಲ. ಮೊಳಕೆ ಕಟ್ಟಿ ಸಾರು ಮಾತ್ರ ಎರಡು ದಿವಸ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಈ ಮೊಳಕೆ ಕಟ್ಟಿದ ಸಾರಿಗೆ ತರಕಾರಿಗಳು ಬದನೆಕಾಯಿ, ಒಂದೇ ಒಂದು ಮೂಲಂಗಿ ತಗೊಂಡಿದ್ದೀನಿ, ಎರಡು ಕ್ಯಾರೆಟು, ಸ್ವಲ್ಪ ಹುರುಳಿಕಾಯಿ, ಒಂದು ಆಲೂಗೆಡ್ಡೆ, ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ ಬೇಕು. ಯಾಕಂದರೆ ನಾನು ಸಾರು ಜಾಸ್ತಿ ಮಾಡ್ತಿದ್ದೀನಿ, ನಾನು ಎರಡು ದಿವ್ಸಕ್ಕಾಗೋವಷ್ಟು ಸಾರು ಮಾಡ್ತೀನಿ, ಈ ಸಾರು ಮಾತ್ರ. ತೆಂಗಿನಕಾಯಿ, ಶುಂಠಿ ಮತ್ತು ನೆನೆಸಿರೋ ಅಂಥ ಹುಣಸೆಹಣ್ಣು ಇಷ್ಟೆಲ್ಲ ಬೇಕಾಗುತ್ತೆ. ತೀರಾ ಸಣ್ಣಗೆ ಹಚ್ಚಬಾರ್ದು. ಬದನೆಕಾಯಿ ಇಲ್ಲ, ಇದನ್ನು ಬೇರೆಯಾಗಿ ಹಾಕ್ಬೋದು ಬದನೆಕಾಯಿನ. ಬದನೆಕಾಯಿನ ಸ್ವಲ್ಪ ದಪ್ಪವಾಗಿ ಇರಬೇಕು, ಚೆನ್ನಾಗಿರುತ್ತೆ. ಈ ಥರ ಒಂದರಲ್ಲಿ ನಾಲ್ಕು ಭಾಗ ಹಾಕಿದ್ರೆ.
ರೆಡಿ ಮಾಡ್ಕೊಂಡಿರೋಂತಹ ತರಕಾರಿ, ಹಚ್ಚಿರೋಂಥ ತರಕಾರಿ ಬದನೆಕಾಯಿ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ತೆಂಗಿನಕಾಯಿ ಮತ್ತು ಹುಣಸೆಹಣ್ಣು ಇಷ್ಟೆಲ್ಲ ನಾನು ಸಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸಾರಿಗೆ ಖಾರ ಮಾಡ್ಕೊಳಕ್ಕೆ ಬೆಳ್ಳುಳ್ಳಿ, ಹಾಗೆ ಮಸಾಲೆ ರುಬ್ಕೊಳಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮಾತ್ರ ಹುರ್ಕೊಂತೀನಿ. ರೆಡಿಯಾಗಿರೋ ಈರುಳ್ಳಿಗೆ ಈ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಇಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ಸ್ಪೂನು ಸಾಂಬಾರು ಪೌಡ್ರು, ಒಂದು ಎರಡು ಸ್ಪೂನು ಖಾರದ ಪೌಡ್ರು, ಒಂದು ಸ್ಪೂನು ಧನಿಯಾ ಪೌಡ್ರು. ಇದೆಲ್ಲ ಜಾರ್ಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇಷ್ಟು ಸಾರಿನ ಒಂದು ಮಸಾಲೆ. ನೀರನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಥರ ಮಸಾಲೆ ರುಬ್ಕೊಂಡಿದ್ದೀನಿ. ನುಣ್ಣು ರುಬ್ಕೋಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ. ಈ ಸಾರಿಗೆ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನು ಇಷ್ಟು ಮಾತ್ರ ಒಗ್ಗರಣೆಗೆ ಹಾಕಿದ್ದೀನಿ. ಈ ರುಬ್ಕೊಂಡಿರೋಂಥ ಮಸಾಲೆನ ಹಾಕ್ತೀನಿ. ಇದೇನು ಫ್ರೈ ಆಗೋದು ಬೇಡ ಮಸಾಲೆ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ತರಕಾರಿ ಕಾಳು ಇದರಲ್ಲೇ ಬೇಯ್ಕೋಬೇಕು, ಅದಕ್ಕೆ ಖಾರ ಏನು ಫ್ರೈ ಆಗೋದು ಬೇಕಾಗಲ್ಲ. ಈಗ ನಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಜಾಸ್ತಿನೇ ಹಾಕೋಬೇಕು, ಯಾಕೆಂದರೆ ತರಕಾರಿ ಕಾಳು ಎಲ್ಲ ಬೇಯೋಕ್ಕೋಸ್ಕರ ಇದರಲ್ಲೇ ಬೇಯಿಸ್ಕೋಬೇಕು.
ಈಗ ಬಾಯಿ ಮುಚ್ಚಿ ಚೆನ್ನಾಗಿ ಕುದಿ ಬರಬೇಕು. ಈ ಸಾಂಬಾರು ಕುದೀತಾ ಇದೆ. ಅಷ್ಟರಲ್ಲಿ ನಾನು ಹೆಸ್ರು ಕಾಳು ಮತ್ತು ಅಲಸಂಡೆ ಕಾಳು ಮೊಳಕೆನ ಈಗ ಹಾಕಬೇಕು. ಅದು ತೊಳ್ಕೊಂಡು ಈಗ ಬದನೆಕಾಯಿನೂ ಹಾಕ್ತಾಯಿದ್ದೀನಿ ಇದಕ್ಕೆ. ಕುದಿಬೇಕು ಸ್ವಲ್ಪ, ಇಲ್ಲಾಂದರೆ ಬೇಯಲ್ಲ ಬದನೆಕಾಯಿ. ಇದು ಸ್ವಲ್ಪ ಕುದ್ದ ತಕ್ಷಣ ಹಾಕ್ತೀನಿ. ಇದೆಲ್ಲ ಕಾಳುಗಳು ಇದು ಬೆಂದಿದೆ. ಇದು ಕಡಲೆಕಾಳು, ಬಟಾಣಿ, ಅಲಸಂಡೆ ಕಾಳು, ಅಲಸಂಡೆ ಕಾಳಲ್ಲ ಅವರೆಕಾಳು ಇದು ಬೆಂದಿದೆ. ಇದನ್ನ ಆಮೇಲೆ ಹಾಕ್ತೀನಿ. ಅದು ಸ್ವಲ್ಪ ಕುದಿ ಬಂದ ತಕ್ಷಣ ಈ ಕಾಳು ಹಾಕ್ತೀನಿ. ಏನು ನಾಟಿ ಸ್ಟೈಲು ಅಂತಾರಲ್ಲ, ನಾಟಿ ಸ್ಟೈಲ್ ಇದೇ ಥರ ಸಾಂಬಾರು ಮಾಡೋದು. ಒಂದೇ ಸಲ ಕುಕ್ಕರ್ಗೆ ಹಾಕಿ ಕೂಗ್ಸಲ್ಲ, ಈ ಥರ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಸಾಂಬಾರ್ಗೆ ಹಾಕ್ತಾರೆ ತರಕಾರಿಗಳು, ಕಾಳುಗಳು. ನಾವು ಇದೇ ಥರ ಮಾಡ್ತೀನಿ ಕಾಳಿನ ಸಾರು. ಬದನೆಕಾಯಿ ಈಗ ಏನು ನಾನು ಬೇಯಿಸ್ಕೊಂಡಿರೋಂತಹ ಕಾಳುಗಳು ಈಗೆಲ್ಲ ಚೆನ್ನಾಗಿ ಒಂದು ಕಣಕ್ಕೆ ಫುಲ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇನ್ನು ಹುಳಿ ಆಮೇಲೆ ಸೇರಿಸ್ತೀನಿ. ಚೆನ್ನಾಗಿ ಬೇಯ್ಕೊಂಡ್ಲಿ. ಸ್ವಲ್ಪ ಕುದೀತಾ ಇರೋಂಥ ಸಾಂಬಾರಿಗೆ ತುರಿದ ತೆಂಗಿನಕಾಯಿ, ಮೇಲೆ ತೆಂಗಿನಕಾಯಿ ಹಾಕ್ಬೇಕು ಈ ಸಾಂಬಾರಿಗೆ. ಸ್ವಲ್ಪ ಹುಣಸೆಹಣ್ಣು, ಈಗ ಉಪ್ಪು ಹಾಕ್ತೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಎಲ್ಲ ಸಾಂಬಾರು ಚೆನ್ನಾಗಿ ಬೆಂದ್ಕೊಂಡಿದೆ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಎಲ್ಲ ತರಕಾರಿಗಳು ಮತ್ತು ಎಲ್ಲ ಮೊಳಕೆ ಕಟ್ಟಿದ ಕಾಳುಗಳ ಸಾಂಬಾರು ನಾವು ಈ ಥರ ಮಾಡ್ತೀವಿ. ಈ ಥರ ಮಾಡಿದ್ರೆ ಕಾಳುಗಳು ಜಾಸ್ತಿ ಬೇಯಲ್ಲ, ತರಕಾರಿನೂ ಜಾಸ್ತಿ ಬೇಯಲ್ಲ. ಒಂದೇ ಸಲ ಕುಕ್ಕರಾಗ ಹಾಕಿ ಕೂಗಿಸಿ ಮಾಡೋದ್ಕಿಂತ ಹಿಂಗೆ ಸ್ವಲ್ಪ ಓಪನ್ನಾಗಿ ಮಾಡಿದ್ರೆ ಪಾತ್ರೆಯಲ್ಲಿ ತುಂಬ ಚೆನ್ನಾಗಿ ಸಾಂಬಾರು ಬರುತ್ತೆ. ಎರಡು ದಿವಸ ಇದ್ರೂ ಈ ಸಾರು ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು.
ಕಾಳುಗಳು ಮತ್ತು ತರಕಾರಿಗಳು ಒಂದೇ ಸಮವಾಗಿ ಬೆಂದಿದೆ, ಯಾವುದು ಜಾಸ್ತಿ ಕದರಿಲ್ಲ, ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ಸಾಂಬಾರು. ತುಂಬ ಚೆನ್ನಾಗಿ, ಒಟ್ಟಾರೆ ಹೇಳೋದಾದರೆ ತುಂಬ ಚೆನ್ನಾಗಿರೋಂಥ ಒಂದು ಸಾಂಬಾರಿದು. ಈ ಸಾಂಬಾರು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಒಂದು ಲೈಕು ಕಮೆಂಟು ಕೊಡಿ ಅಂತ ಹೇಳುತ್ತಾ ಈ ಸಾಂಬಾರಿನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.